ಸೊ ಆ ಸಿಲಿಕಾನ್ ರಿಂಗ್ ಅನ್ನೋದು ಮಧ್ಯದಲ್ಲಿರುತ್ತೆ. ಸೊ ಪಿನ್ಸ್ ಅನ್ನೋದು ಡೈರೆಕ್ಟ್ ಚರ್ಮಕ್ಕೆ ಬೀಳದೆ ಆ ಸಿಲಿಕಾನ್ ರಿಂಗ್ ಥ್ರೂ ಬೀಳುತ್ತೆ. ಅದರಿಂದ ಒಂದು ಸಾರಿ ಸಿಲಿಕಾನ್ ರಿಂಗ್ ಬಿದ್ದು ಹೋಗಿದೆ ಅಂದರೆ ಪಿನ್ಸ್ ಅನ್ನೋದು ಸಹ ಬಿದ್ದೋಗುತ್ತೆ. ಅದೇ ರಿಮೈನಿಂಗ್ ಸ್ಟೇಪ್ಲರ್ನಲ್ಲಿ ನೋಡಿದ್ರೆ ಸಿಲಿಕಾನ್ ರಿಂಗ್ ತುಂಬ ಹಾರ್ಡಾಗಿ ಯೆಲ್ಲೋಯಿಶ್ ಕಲರ್ನಲ್ಲಿ ಇರುತ್ತೆ. ಅದು ಹೀಲ್ ಆಗೋ ಟೈಮ್ನಲ್ಲಿ ಮುಂದೆ ಆ ಪೆನಿಸ್ ಮುಂದೆ ಇರುವ ಏನು ಗ್ಲ್ಯಾನ್ಸ್ ಅಂತೀವಿ ಅಲ್ಲಿ ಚುಚ್ಕೊಳ್ಳೋದಾಗುತ್ತೆ. ಹೀಲ್ ಆಗೋ ಟೈಮಲ್ಲಿ ಮುಂದೆ ಬಂದು ಚುಚ್ಕೊಳ್ಳೋದಾಗುತ್ತೆ. ಅದರಿಂದ ಹರ್ಟ್ ಆಗುತ್ತೆ, ಪೇಯ್ನ್ ಆಗುತ್ತೆ ಆ್ಯಂಡ್ ಎಡಿಮಾ ಹೆಚ್ಚಿರುತ್ತೆ, ಊತ ಹೆಚ್ಚಿರುತ್ತೆ. ಬಟ್ ನಮ್ಮ ಕೆ ಎಸ್ ಆರ್ ಬ್ರ್ಯಾಂಡ್ನಲ್ಲಿ ಯಾವುದೇ ರೀತಿ ಊತ ಇರಲ್ಲ, ಯಾವುದೇ ರೀತಿ ಪೇಯ್ನ್ ಇರಲ್ಲ, ಯಾವುದೇ ರೀತಿ ಬ್ಲೀಡಿಂಗ್ ಇರಲ್ಲ, ಮೇಯ್ನ್ ಆಗಿ ಬ್ಲೀಡಿಂಗ್ ಇರಲ್ಲ. ಅಂಡ್ ನೋಡ್ಕೊಂಡ್ರೆ ಸಾವಿರಕ್ಕೆ ಸಾವಿರ ಪಟ್ಟು ಕಾಸ್ಮೆಟಿಕ್ ರಿಸಲ್ಟ್ಸ್ ಅನ್ನೋದು ಈ ಕೆ ಎಸ್ ಆರ್ ಬ್ರ್ಯಾಂಡ್ನಿಂದ ನಾವು ನೋಡ್ಕೋಬೋದು. ಸೊ ಯಾರಿಗಾದರೂ ಈ ಫೈಮೋಸಿಸ್ ಇಶ್ಯೂಸ್ ಇದ್ದರೆ, ಬೆಲನೈಟಿಸ್ ಇಶ್ಯೂಸ್ ಇದ್ದರೆ, ಇಲ್ಲಾಂದರೆ ಫೋರ್ ಸ್ಕಿನ್ಗೆ ಸಂಬಂಧಪಟ್ಟ ಯಾವ ಇಶ್ಯೂಸ್ ಇದ್ದರೆ, ಯಾರಿಗಾದರೂ ಸುಂತಿ ಆಪರೇಷನ್ ಕಥನ ಅಂತಿರ್ತೀವಿ, ಸುಂತಿ ಆಪರೇಷನ್, circumcision ಆಪರೇಷನ್ ಅವಶ್ಯಕತೆ ಇದ್ದರೆ ಖಚಿತವಾಗಿ ಸರ್ಕಮ್ ಕ್ಯೂರ್ ಸೆಂಟರಲ್ಲಿ ಅವೈಲಬಲ್ ಆಗಿದೆ. ಆ್ಯಂಡ್ ಹೈದರಾಬಾದ್ನಲ್ಲಿ ಟ್ರೀಟ್ಮೆಂಟ್ ರೇಂಜ್ ಹಾಸ್ಪಿಟಲ್ ಅವೈಲಬಲ್ ಇದೆ.